ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಬದನೆಕಾಯಿ ಬಜ್ಜಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ನಿಮ್ಗೆ ಇವತ್ತೊಂದು ಸಿಂಪಲಾಗಿ ಬದನೆಕಾಯಿ ಗೊಜ್ಜು ಅಥವಾ ಬದನೆಕಾಯಿ ಬಜ್ಜಿ ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡಿ, ಈ ಥರ ವೈಟ್ ಬದನೆಕಾಯಿ ಮತ್ತು ಜಾಸ್ತಿ ಗ್ರೀನು ಅಲ್ಲ, ಜಾಸ್ತಿ ವೈಟು ಅಲ್ಲ, ಆ ಥರ ಬದನೆಕಾಯಿ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಬದನೆಕಾಯಿ, ಜಾಸ್ತಿ ಬಲ್ತಿರೋ ಬದನೆಕಾಯಿ ಇದ್ದರೆ ಚೆನ್ನಾಗಿ ಬರೋಲ್ಲ. ಈ ಥರ ಇದ್ದರೆ ಸಾಕಾಗುತ್ತೆ. ಈ ಬದನೆಕಾಯಿ ತಗೊಂಡು ಚೆನ್ನಾಗಿ ಒಂದು ಬದನೆಕಾಯಿ ಎರಡು ಭಾಗ ಮಾಡಬೇಕು. ನೋಡಿ, ನಾನು ಆಲ್ರೆಡಿ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಈ ಥರ ಎರಡು ಭಾಗ ಮಾಡಿ ಒಂದು ಬದನೆಕಾಯಿನ, ಬದನೆಕಾಯಿ ಮತ್ತು ಟೊಮೊಟೊ ಎರಡು ನೀಟಾಗಿ ವಾಶ್ ಮಾಡಿ ಒಂದು ಕುಕ್ಕರ್ಗೆ ಹಾಕೋಣ. ಒಂದು ಕುಕ್ಕರ್ ತಗೊಂಡಿದ್ದೀನಿ. ಅವರೆಬೇಳೆ ಹಾಕಿದ್ದೀನಿ ಕುಕ್ಕರ್ಗೆ. ನಾನು ತೋರಿಸಿದಂಥ ಬದನೆಕಾಯಿನ, ಒಂದು ಬದನೆಕಾಯಿ ಈ ಥರ ಎರಡು ಭಾಗ ಮಾಡಿದ್ದೀನಿ. ಜಾಸ್ತಿ ಸಣ್ಣದಾಗಿ ಹಚ್ಬಾರ್ದು, ಈ ಥರ ಎರಡು ಭಾಗ ಮಾಡಿದರೆ ಸಾಕಾಗುತ್ತೆ. ಅದೇ ಥರ ಎಲ್ಲನೂ ಹಚ್ಕೊಂಡು ವಾಶ್ ಮಾಡಿ ಕುಕ್ಕರ್ಗೆ ಹಾಕೋಣ. ಇವತ್ತು ನಾನು ಕುಕ್ಕರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಪಾತ್ರೆಗೆ ಬೇಕಾದ್ರೆ ಮಾಡ್ಕೋಬೋದು. ಈ ಥರ ಕುಕ್ಕರಲ್ಲೂ ಮಾಡಿದ್ರು ಚೆನ್ನಾಗಿರ್ತೈತೆ. ಸಮಯ ಕಮ್ಮಿ ಸಮಯ ತಗೊಳುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ನಾನು 1 ಕೆಜಿ ಬದನೆಕಾಯಿ ಇವತ್ತು ಹಚ್ಚಿ ಕುಕ್ಕರ್ಗೆ ಹಾಕಿದ್ದೀನಿ. ಅದಕ್ಕೆ ನಾನು 5ರಿಂದ 6 ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಏನು ಹಚ್ಚೋದು ಬೇಡ, ಹಾಗೆ ಹಾಕಿದ್ರೆ ಆಗುತ್ತೆ. ಇಲ್ಲ ಬೇಕು ಅಂದರೆ ನೀವು ಹಚ್ಚಿ ಹಾಕೋಬೋದು. ನಾನು ಇವತ್ತೇನು ಟೊಮೆಟೊ ಏನು ಹಚ್ಚಿ ಹಾಕ್ತಾಯಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕೋಣ. ಖಾರಕ್ಕೆ ಅನುಗುಣವಾಗಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳಿ. ಬೇಗ ಆಗುತ್ತೆ. ಹಳ್ಳಿ ಸ್ಟೈಲು ಬದನೆಕಾಯಿ ಬಜ್ಜಿ ಇದು ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ ಮತ್ತು ಅನ್ನಕ್ಕೆ. ನೋಡಿ, ಎಷ್ಟು ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ನಾನು ಒಂದು ಮುಕ್ಕಾಲು ಚೆಂಬಷ್ಟು ನೀರು ಹಾಕ್ತಿದ್ದೀನಿ. ಬದನೆಕಾಯಿ ಮತ್ತು ಟೊಮೆಟೊ ಮುಳುಗೋ ಅಷ್ಟು ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಈಗ ಕುಕ್ಕರ್ ಕ್ಲೋಸ್ ಮಾಡೋಣ. ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಶಿಲ್ ಹೊಡ್ಸೋಣ. ಜಾಸ್ತಿ ಬೇಡ, ಒಂದು ವಿಶಿಲ್ ಹೊಡ್ಸಿ ಏರ್ ಬಿಟ್ಟರೆ ಸಾಕಾಗುತ್ತೆ. ವಿಶಿಲ್ ಹಾಕ್ಬಿಟ್ಟು ಒಂದು ವಿಶಿಲ್ ಹೊಡ್ಸೋಣ. ಅದು ರೆಡಿ ಆಗೋಷ್ಟೊತ್ತಿಗೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಸಾಂಬಾರು ನಾನು ಇವತ್ತು 5 ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿ ತಗೊಂಡು ಇದನ್ನು ಸಿಪ್ಪೆ ತೆಗೆದು ನೀಟಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ. ವಿಸಿಲ್ ಬಿಟ್ಟು ಏರ್ ಬಿಟ್ಟಿದ್ದೀನಿ ನೋಡಿ, ಏರ್ ಪೂರ್ತಿ ಹೋಗಿದೆ. ಈಗ ಓಪನ್ ಮಾಡೋಣ ಕುಕ್ಕರ. ನೋಡಿ, ಕರೆಕ್ಟಾಗಿ ಹದವಾಗಿ ಬೆಂದಿದೆ, ಜಾಸ್ತಿ ಏನು ನುಣ್ಣಗೂ ಆಗಿಲ್ಲ ಮತ್ತು ಇನ್ನೂ ಬೇಯಬೇಕಂತ ಅನ್ನಿಸ್ತಾ ಇಲ್ಲ. ಇವಾಗ ಸಪ್ರೇಟ್ ಮಾಡೋಣ. ಬೇರೆ ಒಂದು ಪಾತ್ರೆಗೆ ನಾನು ಬೇಯಿಸಿರುವಂಥ ಬದನೆಕಾಯಿ, ಟೊಮೊಟೊ, ನೀರನ್ನು ಸಪ್ರೇಟ್ ಮಾಡೋಣ. ನೋಡಿ, ಹಿಂಗೆ ಬೇರೆ ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ ನೀಟಾಗಿ. ಸೋಸಿದಾಯಿತು. ಈಗ ಇದರಲ್ಲಿರೋಂಥ ಹಸಿಮೆಣ್ಸಿಕಾಯಿ ಮಾತ್ರನ ಸಪ್ರೇಟ್ ಮಾಡ್ಕೊಳ್ಳೋಣ. ಬರೀ ಮೆಣಸಿನ್ಕಾಯಿ ಮಾತ್ರ ಸಪ್ರೇಟ್ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಎಲ್ಲ ಸಪ್ರೇಟ್ ಮಾಡಿದ್ದಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ಬರೋಣ. ಉಳಿದಿರುವಂಥ ಬದನೆಕಾಯಿ ಮತ್ತು ಟೊಮೆಟೊನ ಬೇಳೆ ಜೊತೆ ಮಿಕ್ಸ್ ಮಾಡಿದ್ರೆ ಸಪ್ರೇಟ್ ಮಾಡೋಣ. ಬೇಳೆನೇ ಸಪ್ರೇಟು ಮತ್ತು ಬದನೆಕಾಯಿ ಟೊಮೆಟೊನೇ ಸಪ್ರೇಟ್ ಮಾಡ್ಕೊಳ್ಳೋಣ. ಬೇಯಿಸಿರೋಂಥ ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದ್ರ ಜೊತೆ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತಗೊಂಡು ಸುಲಿದು ಸಿಪ್ಪೆ ಎಲ್ಲ ಬಿಡಿಸಿಟ್ಟಿದ್ದೀನಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅರ್ಧ ಬೌಲಷ್ಟು ಕೊತ್ತಂಬರಿ ಸೊಪ್ಪು ತೊಳೆದು ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿಟ್ಟಿದ್ದೆ. ಅದಂಥ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಟೀ ಸ್ಪೂನಷ್ಟು ಜೀರಿಗೆ ಹಾಕೋಣ. ಈಗ ನಾನು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೋಣ. ಇದೆಲ್ಲ ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ರುಬ್ಬಿರುವಂಥ ಮಸಾಲೆ ರೆಡಿಯಾಗಿದೆ ನೋಡಿ. ಇಷ್ಟು ಪೇಸ್ಟಾಗಿ ಮಾಡ್ಕೋಬೇಕು. ಜಾಸ್ತಿ ನುಣ್ಣಗೂ ಇಲ್ಲ ಮತ್ತು ಜಾಸ್ತಿ ತರ್ತರಿಯಾಗೂ ಇಲ್ಲ, ಮೀಡಿಯಮಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಣ ಇದನ್ನು. ಈ ಪೇಸ್ಟ್ ರೆಡಿಯಾಗಿದೆ. ಈಗ ನೋಡೋಣ ಬನ್ನಿ. ಈಗ ಬೇಳೆ ಮತ್ತು ಬದನೆಕಾಯಿ ಟೊಮೊಟೊನ ಸಪ್ರೇಟ್ ಮಾಡಿದ್ದೀನಿ ನೋಡಿ. ಬೇಳೆ ಸ್ವಲ್ಪ ನುಣ್ಣಗಾಗಿದೆ. ನೀವು ಪಾತ್ರೆಯಲ್ಲಿ ಹಾಕಿದ್ರೆ ಏನು ನುಣ್ಣಗಾಗಿರಲ್ಲ. ನಾನು ಸ್ವಲ್ಪ ಕುಕ್ಕರಲ್ಲಿ ಹಾಕಿದ್ದೀನಲ್ವ, ಹಂಗಾಗಿ ಈ ಥರನೂ ಚೆನ್ನಾಗಿರುತ್ತೆ. ಮತ್ತು ಪಾತ್ರೆಯಲ್ಲೇ ಬೇಯಿಸ್ಕೊಂಡು ಮಾಡಿದ್ರೂ ಚೆನ್ನಾಗಿರುತ್ತೆ. ಇದು ಬೇಗ ಆಗುತ್ತೆ ಈ ಥರ ಆದರೆ. ಈಗ ನೋಡಿ, ಬೇಳೆ ಸಪ್ರೇಟ್ ಆಗಿದೆ, ಇಲ್ಲಿ ಬದನೆಕಾಯಿ ಟೊಮೊಟೊ ಸಪ್ರೇಟ್ ಇದೆ. ಇದನ್ನೀಗ ಕೈಯಲ್ಲೇ ಮಿಕ್ಸ್ ಮಾಡೋಣ, ಎಲ್ಲ ಚೆನ್ನಾಗಿ ಕಲಸೋಣ. ಟೊಮೊಟೊ ಬದನೆಕಾಯಿ ಏನಿತ್ತು ಅದನ್ನು ಸಪ್ರೇಟ್ ಮಾಡಿ ನೋಡಿ, ಕೈಯಲ್ಲೇ ಈ ಥರ ಕಲಸಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಮ್ಯಾಶ್ ಮಾಡ್ಬೋದು, ಅದಕ್ಕಿಂತ ಕೈಯಲ್ಲೇ ಮಾಡಿದರೆ ಅದು ಟೇಸ್ಟೇ ಬೇರೆ ಥರ ಇರುತ್ತೆ. ಹಂಗಾಗಿ ನಾನು ಇವತ್ತು ಕೈಯಲ್ಲೇ ಕಲಸಿದ್ದೀನಿ. ಇದು ರೆಡಿಯಾಗಿದೆ. ಈಗ ಒಗ್ಗರಣೆ ಮಾಡೋಣ ಬನ್ನಿ. ಒಗ್ಗರಣೆಗೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಹಾಕೋಣ. ಎಷ್ಟು ಈಸಿಯಾಗಿ ಆಗುತ್ತೆ ಅಂದರೆ ಒಂದು 10 ನಿಮಿಷದಲ್ಲಿ ಸಾಂಬಾರು ರೆಡಿಯಾಗುತ್ತೆ. ಸಾಯಂಕಾಲ ಟೈಮು ಏನಪ್ಪ ಏನು ಸಾಂಬಾರಿಲ್ಲ ಅಂದರೆ ಆ ಟೈಮಲ್ಲಿ ಎರಡು ಬದನೆಕಾಯಿ ಎರಡು ಟೊಮೊಟೊ ಇದ್ದರೆ ಸಾಕು, ಬಜ್ಜಿ ಕಲಿಸ್ಕೊಂಡು ಮುದ್ದೆಗೆ ಸೂಪರಾಗಿರುತ್ತೆ. ಹಂಗಾಗಿ ಹಳ್ಳಿ ಕಡೆ ಸೈಡು ಇದನ್ನೇ ಜಾಸ್ತಿ ನೈಟ್ ಟೈಮಲ್ಲಿ ಯೂಸ್ ಮಾಡ್ತಾ ಇರ್ತಾರೆ. ಎಣ್ಣೆ ಬಿಸಿಯಾಗಿದೆ, ಜಾಸ್ತಿ ಎಣ್ಣೆ ಏನು ಬೇಕಾಗಿರಲ್ಲ, ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟೇ ಎಣ್ಣೆ ಹಾಕಿದರೆ ಸಾಕು. ಈಗ ನಾನೊಂದು 1/4 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೀನಿ, 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಎರಡು ಚಟಪಟ ಅಂತಿದೆ. ಈಗ ನಾನು ತಗೊಂಡಂಥ 5 ಈರುಳ್ಳಿನ ಸಣ್ಣ ಕಚ್ಚಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಇವತ್ತು ನಾನು ಯಾವುದೇ ಸಾಮಗ್ರಿಗಳ ತೋರಿಸಿಲ್ಲ, ಹಂಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ನೀವು ನಿಧಾನಕ್ಕೆ ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಬದನೆಕಾಯಿ ಬಜ್ಜಿ ಮುದ್ದೆ ಅಂದರೆ ಸೂಪರಾಗಿರುತ್ತೆ. ಯಾರಾದ್ರು ಹೊಸಬ್ರು ಮನೆಗೆ ಬಂದಾಗ ಗೊತ್ತಿಲ್ಲದೆ ಈ ಥರ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಕಲಿಸಿದಂತಹ ಬದನೆಕಾಯಿ ಮತ್ತು ಟೊಮೊಟೊನ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ಎಲ್ಲ ಮಿಕ್ಸ್ ಆಗಿದೆ. ಈಗ ನಾನು ಇದಕ್ಕೆ ರುಬ್ಬಿರುವಂತಹ ಪೇಸ್ಟ್ ಹಾಕ್ತೀನಿ. ನಾವೇನು ರುಬ್ಕೊಂಡಿದ್ವೋ ಅದನ್ನ ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡೋಣ. ರುಬ್ಬಿರುವಂಥ ಪೇಸ್ಟ್ ಹಾಕಿದ್ಮೇಲೆ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ಎಷ್ಟು ಈಸಿಯಾಗಿ ಆಗುತ್ತೆ ಅಂದರೆ ನಮಗೆ ಒಂದು 10 ನಿಮಿಷದೊಳಗೆ ಸಾಂಬಾರು ರೆಡಿಯಾಗ್ಬಿಡುತ್ತೆ. ಅಷ್ಟು ಬೇಗ ಆಗುತ್ತೆ ಈ ಥರ ಸಾಂಬಾರು, ತುಂಬ ಚೆನ್ನಾಗೂ ಇರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾವು ಬೇಯಿಸಿರುವಂಥ ಅವರೆಬೇಳೆನ ಸಪ್ರೇಟ್ ಮಾಡಿದ್ವಲ್ಲ ಅದನ್ನು ಹಾಕೋಣ. ಅದು ಹಾಕ್ಬಿಟ್ಟು ಮತ್ತೆಲ್ಲ ಮಿಕ್ಸ್ ಮಾಡೋಣ. ಲಾಸ್ಟಲ್ಲಿ ಉಪ್ಪು ಹಾಕೋಣ. ನನ್ನ ಕೈ ಅಳತೆಯಲ್ಲಿ ಉಪ್ಪು ಹಾಕ್ತಿದ್ದೀನಿ ಯಾವಾಗನ, ಈಗ ನಾನು ಅದೇ ಥರ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡೋಣ.
ಉಪ್ಪು ಹಾಕ್ಬಿಟ್ಟೆಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿನ ಹಾಕೋಣ. ಇದು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇವತ್ತು ನಾನು ಹಾಕ್ತಾಯಿದ್ದೀನಿ. ಯಾವಾಗ ಮಾಡ್ಬೇಕಾದ್ರೆ ಹಾಕೇ ಮಾಡಿರ್ತೀನಿ. ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಹಾಕಿ ಮಾಡಿದ್ರೇನು, ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಹೇಗೆ ನಾನು ಬದನೇಕಾಯಿ ಬಜ್ಜಿ ಮಾಡಿದೆ ಅಂತಲೂ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಯಾವಾಗಲೂ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡಿರುವಂತಹ ಇವತ್ತು ಬದನೆಕಾಯಿ ಬಜ್ಜಿನ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಜೊತೆಗೆ ಮೊಸರು ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ತುಪ್ಪ ಜೊತೆ ಮತ್ತು ಅನ್ನ ಜೊತೆ, ಯಾವುದ್ರ ಜೊತೆ ನೀವು ಬದನೆಕಾಯಿ ಬಜ್ಜಿನ ತಿಂದ್ರೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಮುದ್ದೆ ಜೊತೆ ಸರ್ವ್ ಮಾಡಿದ್ದೀನಿ.